Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi Venkatesh. ಚಳಿಗೆ ಏನು ಫರ್ಮೆಂಟ್ ಎಲ್ಲ ಏನು ಮಾಡ್ದಂಗೆ ಸಿಂಪಲಾಗಿ dosa ಮಾಡ್ತಿದ್ದೆ. ಹೆಸರು ಕಾಳು dosa. ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಾನು ನೆನೆಸಿಟ್ಟಿದ್ದು ಹೆಸರು ಕಾಳು, ಕಡಲೆಕಾಳು ಅಂದರೆ ಕಾಬೂಲ್ ಕಡಲೆ ಇತ್ತು. ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕೀನಿ, ಮೆಂತ್ಯ, ನವಣೆ, ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಬೀಜ. ಇಷ್ಟನ್ನು ನೆನ್ನೆ ಒಂದು 8 ಗಂಟೆ, ರಾತ್ರಿ 8 ಗಂಟೆಗೆ ನೆನೆಸಿಟ್ಟಿದೆ. ಸೊ ನೀವು ಅಕ್ಕಿ ಕಮ್ಮಿ ಮಾಡಿ ಬೇರೆ ಯಾವ್ದಾರ ಯೂಸ್ ಮಾಡಬೇಕು ಅಂದರೆ ನವಣೆನ ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಏನಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿದ್ದೀನಿ ಅಂದರೆ ಕೆಲವು ಸಲ ಲೈಕ್ ಹೇಳ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಇಷ್ಟೇ ಇಷ್ಟು ಅಕ್ಕಿ ಹಾಕ್ಕೊಂಡಿರೋದು, ಜಾಸ್ತಿ ನವಣೆ ಹಾಕ್ಕೊಂಡಿದ್ದೇನೆ. ನೀರು ಹಾಕ್ಕೊಂಡು ರುಬ್ಬೋದು. ರುಬ್ಬಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು, ಶುಂಠಿ, ಸ್ವಲ್ಪ ಮೆಣಸು, ಮೆಣಸಿನ್ಕಾಯಿ, ಆಮೇಲೆ ಒಂಚೂರು ಇಂಗು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿದ್ರೆ, ಇಷ್ಟು ಹಾಕಿ ನುಣ್ಣಗೆ ರುಬ್ಕೊಂಡು ಡೈರೆಕ್ಟಾಗಿ dosa ಮಾಡೋದು ಅಷ್ಟೇ. ಬಾಡಿಸ್ಕೊಳ್ಳೋಕ್ಕೆ ಏನಾದರೂ ಬೇಕಿದ್ರೆ ಮಾಡ್ಬೋದು. ಬಟ್ ನಾನು ತುಂಬ ಟೊಮ್ಯಾಟೊ ರೇಟು ಕಮ್ಮಿ ಇರೋದ್ರಿಂದ ಟೊಮೆಟೊ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಈ ದೋಸೆಗೆ ಟೊಮೆಟೊ ಚಟ್ನಿ ಚೆನ್ನಾಗಿರುತ್ತೆ. ಇಲ್ಲ ನೀವು ಹಾಗೆ ತಿಂತೀರಾ ಅಂದರೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ಹಾಕ್ತಿರೋದು ಹಸಿಮೆಣ್ಸಿನ್ಕಾಯಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಖಾರ ಬೇಡ ಅಂತಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕೂಡ ರುಬ್ಕೋಬೋದು. ಸೊ ಮಿಕ್ಸಿಗೆ ಹಾಕಿ ಆದಮೇಲೆ dosa ಯಾವ ಥರ ಬರುತ್ತೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಇದೇನಕ್ಕೆ ಹೇಳ್ತಾ ಇದ್ದೀನಿ, ಚಳಿಗಾಲಕ್ಕೆ ಸ್ವಲ್ಪ ಬೆಚ್ಚಗೆ ಇರುತ್ತೆ, ಯಾಕಂದರೆ ಹೆಸರು ಕಾಳು, ಮೆಣಸು, ಶುಂಠಿ ಎಲ್ಲ ಇರೋದ್ರಿಂದ ಮಾಡಿಕೊಂಡು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಿಟ್ಟು ಸ್ವಲ್ಪ ಗಟ್ಟಿಗೆ ರುಬ್ಕೊಂಡಿದ್ದೀನಿ, ತುಂಬ ಏನು ನೀರಾಗೆ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಒಂದು 10 ನಿಮಿಷ ಅಷ್ಟೇ, ತಕ್ಷಣ dosa ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಗ್ರೀನ್ ಕಲರಲ್ಲಿ dosa ಬರುತ್ತೆ. ಹೆಸರು ಕಾಳು ಜಾಸ್ತಿ ಹಾಕಿರೋದ್ರಿಂದ ಇದಕ್ಕೆ ಬಾಡಿಸ್ಕೊಳ್ಳೋಕ್ಕೆ ಅಂತ ಟೊಮ್ಯಾಟೊ ಪಲ್ಯ ಕಮ್ ಚಟ್ನಿ. ಸ್ವಲ್ಪನೂ ಹೇಳೋಕ್ಕೆ ಪ್ರಾಬ್ಲಮ್ ಇಲ್ಲ ನೋಡಿ. ತುಂಬ ಜನಕ್ಕೆ ಆ್ಯಕ್ಚುಲಿ ಏನು ಅಂತಂದರೆ dosa ನಿಮಗೆ ಈ ಥರ ಕಬ್ಬಣದ ಕಾವಲಿಲಿ ಕ್ಲೀನಾಗಿ ಏಳಲ್ಲ, ಸೊ ಹಾಗಾಗಿ ನಾನ್ ಸ್ಟಿಕ್ಕಲ್ಲೇ ಮಾಡಬೇಕು ಅಂತ ಅನ್ಕೋತೀರಾ. ಈ ಕಬ್ಬಣದ ಕಾವಲಿ ಸುಮಾರು 3-4 ವರ್ಷದ ಹಿಂದಿಂದನೇ ನಾನು ಕಡಲೆಕಾಯಿ ಪರಿಷೆಗೆ ಹೋದಾಗ ಲಾಸ್ಟ್ ಡೇ ಅವರು ಕಮ್ಮಿ ರೇಟ್ಗೆ ಎಲ್ಲ ಕಬ್ಬಣದ್ದನ್ನು ಕೊಟ್ಬಿಡ್ತಾರೆ, ಅವ್ರು ಖಾಲಿ ಮಾಡ್ಕೊಂಡು ಹೋಗ್ಬೇಕಿತ್ತು ಅಂತ. ಸೊ ಅವಾಗ ಅವ್ರು ಇದನ್ನ 800 ರೂಪಾಯೋ 1000 ರೂಪಾಯಿ ಹೇಳಿದ್ರು. ಕೊನೆಗೆ ನಂಗಿದು 600ಕ್ಕೋ 550ಕ್ಕೋ ಕೊಟ್ಟರು. ತುಂಬ ಚೆನ್ನಾಗಿ ಪಳಗಿದೆ. ಅಂದರೆ ಪಳಗಿಸೋದು ಅಂದರೆ ನಿಮ್ಗೆ ತೋರಿಸಿದೆ ಅಲ್ವಾ ಒಂದು ವೀಡಿಯೋನಲ್ಲಿ, ಎಣ್ಣೆ ಹಚ್ಚಿ ಒಂದು 2-3 ಸಲ ಆ ಥರ ಮಾಡಿದಷ್ಟೇ. ಈಗ ಸುಮ್ಮನೆ ಒಂದ್ಸಲ ಬಿಸಿಗಿಟ್ಟ ಮೇಲೆ ಎಣ್ಣೆ ಹಾಕಿ ಒಂದು ಟಿಶ್ಯೂ ಪೇಪರ್ ಅಥವಾ ಬಟ್ಟೆಲಿ ಒರೆಸಿರೋದಷ್ಟೇ. dosa ತುಂಬ ಕ್ಲೀನಾಗಿ ಬರ್ತಿದೆ. ಸೊ ಆದಷ್ಟು ನೀವು ಅಕಸ್ಮಾತ್ ನಾನ್ ಸ್ಟಿಕ್ನ ಯೂಸ್ ಮಾಡಲ್ಲ ಅಂದರೆ ಕಬ್ಬಣ ಬೆಸ್ಟ್, ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ ಹೆಲ್ತ್ಗೂ ಒಳ್ಳೇದು. ಎಲ್ಲಾದರೂ ಕಾಣಿಸಿದ್ರೆ ನೀವು ಇದನ್ನ ತೊಗೊಂಡು ಬರ್ಬೋದು. ಆ್ಯಂಡ್ ತುಂಬ ಕಮ್ಮಿ ದುಡ್ಡಲ್ಲಿ ಸಿಕ್ತು ಅಂತ ತೊಗೊಂಡು ಬಂದೆ. ಆದರೆ ನಮ್ಮ ಮನೆಗೆ ದೋಸೆ ರೊಟ್ಟಿಗೆ ಈ ಕಾವಲಿ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ.
ತುಮಕೂರಿಗೆ ಹೋದಾಗ ಲಾಸ್ಟ್ ಡೇ ಅಂದರೆ ಸಂಡೇ ಸ್ವದೇಶಿ ಮೇಳ ನಡೀತಾ ಇತ್ತು ಅಮಾನಿಕೆರೆ ಪಾರ್ಕ್ನಲ್ಲಿ. ಸೊ ನಾನು ಸುಮ್ಮನೆ ಹೋಗೋಣ ಅಂತ ಹೋದೆ. ಆಲ್ಮೋಸ್ಟ್ ಅಲ್ಲೇ ಟೈಮು ಆಗೋಗ್ಬಿಟ್ಟಿತ್ತು, 7, 7:30 ಅಷ್ಟು. ಸೊ ಹಾಗಾಗಿ ಈ ಇವೆಂಟ್ ಇನ್ನು ನಡೀತಿಲ್ಲ, ಆಗಲೇ ಮುಗ್ದೋಗಿದೆ. ಬಟ್ ನಿಮ್ಗಳಿಗೂ ತೋರಿಸೋಣ ಅಂತ ಅಂದ್ಕೊಂಡು ಒಂದು ವೀಡಿಯೋನ ಮಾಡಿಕೊಂಡೆ. ಸ್ವದೇಶಿ ಮೇಳ ಅಂದ ತಕ್ಷಣ ಆ್ಯಕ್ಚುಲಿ ಸಾಕಷ್ಟು ಆ ಥರ ಸ್ವದೇಶಿ ಐಟಮ್ಸ್ಗಳನ್ನ ಇಟ್ಟಿದ್ದರು. ಅಂದರೆ ಎಲ್ಲ ಕೈಯಲ್ಲಿ ಮಾಡಿರೋಂಥ ಐಟಮ್ಗಳು, ಹಾಗೆ ಮನೆಯಲ್ಲಿ ತಯಾರಿಸುವಂಥ ಸಾಕಷ್ಟು ಈ ತಿಂಡಿ ತಿನಿಸುಗಳು ಈ ಥರದ್ದೆಲ್ಲ ಇಟ್ಟಿದ್ರು. ಆ್ಯಂಡ್ ಸ್ಟಾರ್ಟಿಂಗಲ್ಲೇ ಒಂದು ಪಾಟ್ರಿ ಮೇಕಿಂಗ್ ಇತ್ತು. ಲೈಕ್ ನಾವೇ ಕೂತ್ಕೊಂಡು 150 ರೂಪಾಯಿ 200 ರೂಪಾಯಿ ತೊಗೊತಿದ್ರು. ನಮ್ಗೆ ಯಾವ ಡಿಸೈನಲ್ಲಿ ಪಾಟ್ಗಳು ಬೇಕೋ ಆ ಥರ ಪಾಟ್ಗಳನ್ನ ಮಾಡ್ಕೊಳ್ಳೋದು. ನಂಗೆ ಇಷ್ಟ ಆಯ್ತು ಆ್ಯಕ್ಚುಲಿ ಮಾಡ್ಕೋಬೇಕು ಅಂತ, ಬಟ್ ತುಂಬ ಜನ ಇದ್ರಲ್ಲ, ಸೊ ಹಾಗಾಗಿ ನಾನೇನು ಅದೆಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಸೊ ಸ್ಟಾರ್ಟಿಂಗಲ್ಲೇ 4-5 ದಿನ ನಡೀತು ಅನ್ಸುತ್ತೆ ಈ ಇವೆಂಟು. ಸ್ಟಾರ್ಟಿಂಗಲ್ಲೇ ಸಂಕ್ರಾಂತಿ ಹಬ್ಬನೂ ಹತ್ತಿರ ಇದ್ದಿದ್ದರಿಂದ ಈ ಥರ ರಾಗಿ ಮತ್ತು ಭತ್ತನ ಅಲ್ಲಿ ಮುಂದೆ ಒಂದು ಗೋಪುರವಾಗಿ ಹಾಕಿ ಒಂದು ದೊಡ್ಡ ರಂಗೋಲಿ ಹಾಕಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಸ್ವದೇಶಿ ಬಗ್ಗೆ ಸಾಕಷ್ಟು ಸ್ಲೋಗನ್ಸ್ ಎಲ್ಲ ಹಾಕಿದ್ರು. ನನಗನ್ಸೋ ಪ್ರಕಾರ ಒಂದು 150ರಿಂದ 200 ಸ್ಟಾಲ್ಗಳು ಹಾಕಿದ್ರು. ಆ್ಯಕ್ಚುಲಿ ಮುಂಚೆ ಹೋಗಿದ್ರೆ ಇನ್ನೊಂದು ಸ್ವಲ್ಪ ಡೀಟೇಲಾಗಿ ಇದನ್ನು ಎಕ್ಸ್ಪ್ಲೋರ್ ಮಾಡ್ಬೋದಿತ್ತು. ಸೊ ನಿಮ್ಗಳಿಗೂ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಎಲ್ಲ ಡೀಟೇಲಾಗಿ ಏನೂ ವೀಡಿಯೋ ಮಾಡಿಲ್ಲ ನಾನು, ಬಟ್ ಕೆಲವು ಐಟಮ್ಸ್ಗಳು ಒಂಥರ ಅಟ್ರ್ಯಾಕ್ಟ್ ಆಗೋಂಗಿತ್ತು. ಸೊ ಅದನ್ನು ಮಾತ್ರ ನಿಮ್ಗಳಿಗೆ ತೋರಿಸ್ತಾ ಹೋಗ್ತೀನಿ. ಕೆಲವು ಕಡೆ ನಿಮಗೆ ಹೆಸರು ಕಾಣಿಸಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ. ಬೈ ಚಾನ್ಸ್ ನಿಮ್ಗಳಿಗೆ ಏನಾರ ಬೇಕು ಅಂತ ಇದ್ದರೂ ನೀವು ಪರ್ಚೇಸ್ ಮಾಡ್ಬೋದು. ಆದರೆ ಏನಾಗುತ್ತೆ ಅಂದರೆ ಇಷ್ಟರ ಮಧ್ಯೆ ಸಾಕಷ್ಟು ಬಟ್ಟೆಗಳದ್ದೇ ಜಾಸ್ತಿ ಸ್ಟಾಲ್ಗಳು ಹಾಕ್ಬಿಟ್ಟಿರ್ತಾರೆ. ಸೊ ಬಟ್ಟೆಗಳ ನಡುವೆ ಎಲ್ಲೋದ್ರೂ ಈ ಕುರ್ತಾಸ್ ಎಲ್ಲ ಸ್ವಲ್ಪ ಕಾಮನ್ನಾಗೆ ಸಿಗುತ್ತಲ್ವ. ಸೊ ಹಾಗಾಗಿ ನಾನು ಆ ಥರದ್ದು ಸ್ಟಾಲ್ಸ್ಗಳನ್ನ ತುಂಬ ಅಂತ ತೋರ್ಸೋಕ್ಕೆ ಹೋಗಲಿಲ್ಲ. ಆದರೆ ಕೆಲವು ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀವಿ, ಚಾಪೆಗಳಲ್ಲಿ ಹೆಣಿತಾರಲ್ಲ ಅದರಲ್ಲಿ ಬ್ಯಾಗ್ಗಳೆಲ್ಲ ಮಾಡಿಟ್ಟಿದ್ರು. ಬಟ್ ತುಂಬ ಚೆನ್ನಾಗಿತ್ತು. ಅಂದರೆ ಇದೆಲ್ಲ ರೀಯೂಸಬಲ್, ಅಥವಾ ನೀವು ಯಾರಿಗಾರ ಕೊಡ್ತೀರಾ ಅಂದರೂ ಈ ಥರದನ್ನು ಉಪಯೋಗಿಸ್ಕೋತಾರೆ. ಆಮೇಲೆ ಮನೇಲೂ ಇವೆಲ್ಲ ಸಾಕಷ್ಟೇ ಉಪಯೋಗ ಆಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ 150 200 ರೂಪಾಯಿ ಅಷ್ಟೇ, ಏನು ತುಂಬ ಏನು ಜಾಸ್ತಿ ಅಂತ ಅನಿಸಲ್ಲ. ಬಟ್ ನಂಗೆ ಇಲ್ಲೊಂದು ಬ್ಯಾಗ್ ತುಂಬ ಇಷ್ಟ ಆಯಿತು. ಅಂದರೆ ಟೈಮ್ ಆಗೋಗಿತ್ತಲ್ಲ, ಸೊ ಹಾಗಾಗಿ ನಾನು ಈ ಬ್ಯಾಗ್ಸ್ನೆಲ್ಲ ಯಾವುದೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಅದೇ ಕಲರ್ಫುಲ್ಲಾಗಿ ಇತ್ತು. ಇಲ್ಲೆಲ್ಲ ನಿಮಗೆ ಯೂಶಲಿ ಸ್ವದೇಶಿ ಅಂದ ತಕ್ಷಣ ಖಾದಿ ಬಟ್ಟೆಗಳನ್ನೂ ಹಾಕ್ಕೊಂಡಿದ್ರು. ಅದ್ರ ಜೊತೆ ಇದು ಗಾಣದ ಎಣ್ಣೆ, ಆಮೇಲೆ ಬ್ಯಾಂಬೂ ಪ್ರಾಡಕ್ಟ್ಸ್ಗಳು ಜಾಸ್ತಿ ಇಟ್ಟಿದ್ರು. ವಾಟರ್ ಬಾಟಲ್ಸ್ ಆಗಿರ್ಬೋದು, ಬ್ರಷಸ್ ಆಗಿರ್ಬೋದು, ಆಮೇಲೆ ಪೆನ್, ಸಾಕಷ್ಟು ಬೇರೆ ಬೇರೆ ಥರ ಐಟಮ್ಸ್ಗಳನ್ನ ಇಟ್ಟಿದ್ರು. ಚೆನ್ನಾಗಿತ್ತು ಇವೆಲ್ಲ. ಆದರೆ ಇವೆಲ್ಲ ರೀಯೂಸಬಲ್ ಆಗಿರೋದ್ರಿಂದ ಆದಷ್ಟು ಒಳ್ಳೆಯದು, ಪ್ಲಾಸ್ಟಿಕ್ ಬದಲು ಅದನ್ನು ಉಪಯೋಗಿಸೋದು ಅಂತ ನನಗೂ ಅನ್ನಿಸ್ತು. ಆದರೆ ನಮ್ಮ ಮನೇಲಿ ಇದೇ ಇತ್ತು, ಹಾಗಾಗಿ ನಾನೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ.
ತುಂಬ ಜನ ನಾನು ಒಂದ್ಸಲ ಏರ್ ಫ್ರೈಯರ್ನ ತೋರಿಸಿದಾಗ ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾರೆ. ಈ ಥರ ಯಾವುದೋ ಒಂದು ಸೇಲಲ್ಲೇ ನಾನು ತೊಗೊಂಡಿದ್ದು. ಅವೆಲ್ಲ ಇಟ್ಟಿದ್ದಾರೆ ನೋಡಿ. ಅವಿಷ್ಟನ್ನು ನೀವು ಮೇಲ್ಗಡೆ ಹಾಕಿದ್ರೆ ಅದು ಫ್ರೇಮ್ಸ್ ಆಗಿರ್ಬೋದು ಅಥವಾ ಪಾಪ್ಕಾರ್ನ್ ಆಗಿರ್ಬೋದು, ಅದೆಲ್ಲ ಆಗಿ ಆಚೆ ಬರುತ್ತೆ. 2500 ರೂಪಾಯಿ ನಾನು ಹೇಳಿದ್ರು ಇದಕ್ಕೆ. ಬಟ್ ಇದು ತುಂಬ ಉಪಯೋಗ ಇದೆ. ಬೈ ಚಾನ್ಸ್ ನೀವುಗಳು ಕಾಣಿಸಿದ್ರೆ ಈ ಥರ ಸೇಲ್ಗೆ ಹೋದಾಗ ಡೆಫಿನೆಟ್ಲಿ ನೀವುಗಳು ತೊಗೊಂಡು ಬರ್ಬೋದು. ಆ್ಯಂಡ್ ಲಾಸ್ಟ್ಲಿ ನನಗೆ ಅಟ್ರಾಕ್ಟ್ ಆಗಿದೆ ಅಂದರೆ ಇಲ್ಲಿ ಟೆರಾಕೋಟಾ ಜ್ಯುವೆಲ್ರೀಸ್ನ ಇಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಇವರು ಆ್ಯಕ್ಚುಲಿ ಕಸ್ಟಮೈಸ್ ಕೂಡ ಮಾಡಿ ಕೊಡ್ತಾರಂತೆ. ಇವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್, ಅಂದರೆ ವೀಲ್ ಚೇರ್ ಮೇಲೆ ಕೂತಿದ್ರು. ಬಟ್ ಅಷ್ಟು ಆ ಥರ ಏನೋ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಎಷ್ಟು ಹಾರ್ಡ್ ವರ್ಕ್ ಮಾಡಿ ಈ ಥರದ್ದೆಲ್ಲ ಮಾಡಿದರು. ಆಮೇಲೆ ಇದಕ್ಕೆಲ್ಲ ನಿಮ್ಗೆ ಗೊತ್ತು ಸಾಕಷ್ಟು ಪೇಷನ್ಸು, ಟೈಮು ಎಲ್ಲ ಬೇಕು. ಯಾಕೆಂದರೆ ಇದನ್ನು ಡಿಸೈನ್ ಮಾಡೋದಾಗಿರ್ಬೋದು, ಬೇಕ್ ಮಾಡೋದಾಗಿರ್ಬೋದು, ಎಲ್ಲ ಸಾಕಷ್ಟು ಟೈಮ್ ಹಿಡಿಯುತ್ತೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ರು ಅಂದರೆ ಸಖತ್ ಅಟ್ರ್ಯಾಕ್ಟ್ ಆಯಿತು ನನಗೆ. ಸೊ ಅವ್ರಿಗೂ ಒಂದು ಹೆಲ್ಪು ಆಗುತ್ತೆ. ಹಾಗೆ ಹೆಲ್ಪ್ಗಿಂತ ಹೆಚ್ಚಾಗಿ ಅವ್ರು ಹಾಕಿದಂಥ ಒಂದು ಹಾರ್ಡ್ ವರ್ಕ್ಗೆ ಬೆಲೆ ಸಿಗುತ್ತೆ ಅಂತ ನಾನು ಒಂದು 2-3 ಈ ಥರ ಚೈನ್ಗಳನ್ನ ಪರ್ಚೇಸ್ ಮಾಡಿ ತೊಗೊಂಡು ಬಂದೆ. ಮುಂದೆ ವೀಡಿಯೋಲ್ಲಿ ನಿಮ್ಗಳಿಗೂ ತೋರಿಸ್ತೀನಿ ಏನೇನ ತೊಗೊಂಡು ಬಂದೆ ಅಂತ. ಅಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದೀನಿ. ನೀವುಗಳು ಬೈ ಚಾನ್ಸ್ ಏನಾರು ಕಸ್ಟಮೈಸ್ ಮಾಡಿಸ್ಕೊತೀರ ಡೆಫಿನೆಟ್ಲಿ ಇಂಥವ್ರ ಹತ್ರ ಮಾಡಿಸ್ಕೊಳ್ಳಿ. ಅವ್ರಿಗೂ ಖುಷಿ ಆಗುತ್ತೆ ಮಾಡ್ಕೊಡೋಕ್ಕೆ, ಆ್ಯಂಡ್ ಅವ್ರಿಗೂ ಸಹ ಸಾಕಷ್ಟೇ ಹೆಲ್ಪ್ ಆಗುತ್ತಲ್ವ. ಲೈಕ್ ಬೇರೆ ಏನೋ ಕೆಲಸ ಮಾಡೋ ಬದಲು ಈ ಥರ ಕಷ್ಟಪಟ್ಟು ದುಡಿತಾ ಇದ್ದಾರೆ ಅಂದರೆ ಅವ್ರಿಗೆ ಒಂದು ಸಪೋರ್ಟ್ ಬೇಕಾಗುತ್ತಲ್ವ. ಹಾಗಾಗಿ ನಾನು ಸೆಪ್ರೇಟಾಗಿ ಅವ್ರದ್ದು ವೀಡಿಯೋ ಮಾಡ್ಕೊಂಬಂದು ಹಾಕಿದ್ದೀನಿ. ಡೆಫಿನೆಟ್ಲಿ ನಾನು ಅದಕ್ಕೋಸ್ಕರ ಹೋಗಿ ನಂಗೆ ಬೇಡದೇ ಇದ್ರೂ 2 ಸೆಟ್ನ ಪರ್ಚೇಸ್ ಮಾಡಿ ತೊಗೊಂಡು ಬಂದೆ. ನಿಮ್ಗಳಿಗೆ ಇಷ್ಟ ಇದ್ದರೆ ನೀವುಗಳು ಇದನ್ನು ಕಸ್ಟಮೈಸ್ ಮಾಡಿಸ್ಕೋಬೋದು.
ಆ್ಯಕ್ಚುಲಿ ನಿಮಗೆ ತೋರಿಸಂಥ ಸ್ವದೇಶಿ ಮೇಳ ನಾನು ಹೋಗಿದ್ದೆ ಲಾಸ್ಟ್ ಡೇ. ಸೊ ಮುಗ್ದೋಯ್ತು. ನಾನು ಆಲ್ಮೋಸ್ಟ್ ಮುಗಿಯೋ ಟೈಮ್ಗೆ ಹೋಗಿದ್ದೆ. ಜಸ್ಟ್ ಅಲ್ಲಿ ಬರ್ಬೇಕಾದ್ರೆ ಕಾಣಿಸ್ತು ಅಂತ ನುಗ್ಕೊಂಡು ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಸ್ವದೇಶಿ ಮೇಳ ಅಂದರೆ ನಿಮ್ಗಳಿಗೆ ಗೊತ್ತಿದ್ದಂಗೆ ಆಲ್ಮೋಸ್ಟ್ ಎಲ್ಲ ಖಾದಿದು ಬಟ್ಟೆಗಳು, ಹಾಗೆ ಮನೆಯಲ್ಲಿ ತಯಾರಿಸುವಂಥ ಸಾಕಷ್ಟು ಬೇರೆ ಬೇರೆ ಥರ ತಿಂಡಿ ತಿನಿಸುಗಳು, ಆಮೇಲೆ ಜ್ಯುವೆಲ್ರೀಸ್ ಈ ಥರದ್ದೆಲ್ಲ ಸಾಕಷ್ಟು ಇಟ್ಟಿದ್ರು. ಬಟ್ ನಾನು ಯೂಶಲಿ ಬಟ್ಟೆ ಅವೆಲ್ಲ ಏನೂ ತೊಗೊಳಕ್ಕೆ ಹೋಗ್ಲಿಕ್ಕಿಲ್ಲ, ಜಾಸ್ತಿ ಸ್ಟಾಕಲ್ಲೇ ಆಗಿದೆ ಅಂತ. ಆದರೆ ನಿಮಗೆ ಒಂದು ಸ್ಟಾಲ್ನಲ್ಲಿ ಟೆರಾಕೋಟಾದು ಐಟಮ್ಸ್ಗಳನ್ನ ತೋರಿಸ್ದೆ. ನೀವು ಬೇಕಿದ್ರೆ ಅವ್ರ ಹತ್ರ ಆರ್ಡರ್ ಮಾಡ್ಬೋದು. ಅವ್ರ ನಂಬರ್ ಎಲ್ಲ ನಾನು ನಿಮಗೆ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕಿರ್ತೀನಿ. ಅವ್ರು ಆ್ಯಕ್ಚುಲಿ ನನಗೆ ಏನೂ ತೊಗೊಳ್ಳೋಂಥ ಪ್ಲ್ಯಾನ್ ಇರಲಿಲ್ಲ, ಬಟ್ ಅವ್ರದ್ದು ನೋಡಿದಾಗ ಅವ್ರು ಆ್ಯಕ್ಚುಲಿ ಹ್ಯಾಂಡಿಕ್ಯಾಪ್ಟ್, ಅಂದರೆ ಏನೋ ಪ್ರಾಬ್ಲಮ್ ಆಗಿ ವೀಲ್ ಚೇರ್ ಮೇಲೆಲ್ಲ ಕೂತ್ಕೊಂಡು ಓಡಾಡ್ತಾರೆ. ಅವರು ತುಂಬ ಚೆನ್ನಾಗಿ ಅಂದರೆ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿರೋವಂಥ ಜ್ಯುವೆಲ್ರೀಸ್ನ ಇಟ್ಟಿದ್ರು ಅಂತಂದರೆ ನನಗೆ ತಗೊಳ್ಳೋ ಐಡಿಯಾ ಇಲ್ಲದೇ ಇದ್ರೂ ಅದಕ್ಕೋಸ್ಕರ ತಗೊಂಡು ಬಂದೆ. ಯಾಕೆಂದರೆ ಹಾರ್ಡ್ ವರ್ಕ್ಗೆ ಒಂಥರ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಸೊ ಈ ಥರದ್ದು ಎರಡನ್ನ ತೊಗೊಂಡು ಬಂದೆ. ಆ್ಯಂಡ್ ನಿಮ್ಗಳಿಗೆ ಗೊತ್ತು ನಾನೇ ಆ್ಯಕ್ಚುಲಿ ಇದನ್ನೆಲ್ಲ ಮಾಡ್ಕೋತೀನಿ ಅಂತ. ಆದರೆ ಅವ್ರು ನೋಡಿ ಒಂಥರ ಮೋಟಿವೇಟ್ ಆಗಿ ಈ ಥರದ್ದು ಒಂದು ಟೆರಾಕೋಟಾದು ಸೆಟ್ನ ತೊಗೊಂಡು ಬಂದೆ. ಅಂದರೆ ಈ ಥರ ಕ್ಲೀನಾಗಿ ನಿಲ್ಲುತ್ತೆ, ತೋರಿಸ್ತೀನಿ ರೀ ಹಾಕೊಂಡು.
ಈ ಥರ ಈ ಸೀರೆಗೆ ಅದಕ್ಕೆಲ್ಲ ಹಾಕೊಂಡ್ರೆ ಚೆನ್ನಾಗಿ ಚೋಕರ್ ಥರ ನಿಂತ್ಕೊಳ್ಳುತ್ತೆ. ಇದು ಎರಡೆಳೆ ಅಷ್ಟು ಟೆರಾಕೋಟ. ಹಾಗೆ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಲಕ್ಷ್ಮೀದು ಪೆಂಡೆಂಟ್ ಥರ ಕೊಟ್ಟಿದ್ದಾರೆ, ಅದಕ್ಕೆ ಈ ಥರ ಸ್ಟಡ್ ಮ್ಯಾಚಿಂಗ್ ಕೊಟ್ಟಿದ್ದಾರೆ. ಸಿಂಪಲಾಗಿ ಚೆನ್ನಾಗಿರುತ್ತೆ ಅಂತ ಇದೊಂದನ್ನು ತೊಗೊಂಡು ಬಂದೆ. ಆ್ಯಂಡ್ ಇದ್ರದ್ದು ಕಾಸ್ಟ್ ಆ್ಯಕ್ಚುಲಿ ನಾನು ಕೊಟ್ಟಿದ್ದು 650 700 ರುಪೀಸು ಪೇ ಮಾಡಿದೆ. ನಿಮ್ಗಳು ಗೊತ್ತಿರ್ತಲ್ವ, ಇದು ಹ್ಯಾಂಡ್ ಮೇಡ್ ಆಗಿರೋದ್ರಿಂದ ನೀವು ದೊಡ್ಡದು ಬೇಕು ಅಥವಾ ಅಗ್ಲದ್ ಬೇಕು ಅಂದರೆ ರೇಟ್ ವೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಒಂದು ತೊಗೊಂಡು ಬಂದೆ, ತುಂಬ ಚೆನ್ನಾಗಿದೆ. ಇನ್ನೊಂದೆರಡು ಆರ್ಡ್ರ್ ಕೊಡಬೇಕು ಅಂತಲೂ ಅಂದ್ಕೊಂಡೆ, ಕೆಲವು ಸೀರೆಗೆ ಮ್ಯಾಚಿಂಗ್ ಚೆನ್ನಾಗಿರುತ್ತೆ ಅಂತ. ಸೊ ಅದ್ರ ಜೊತೆ ಇನ್ನೊಂದು ಬ್ಲ್ಯಾಕಲ್ಲಿ ಬೇಕಿತ್ತು ಅಂತ ತೊಗೊಂಡು ಬಂದೆ. ತುಂಬ ಸಿಂಪಲ್ ನೆಕ್ ಸೆಟ್ ಇದು. ಇದು ಗಣೇಶ ಗೋಲ್ಡಲ್ಲಿದೆ, ಮೇಲ್ಗಡೆ ಬ್ಲ್ಯಾಕ್ ಥ್ರೆಡ್ ಹಾಕಿದ್ದಾರೆ ಅಷ್ಟೇ. ಇದು ಯಾವ್ದಾರ ಸ್ಯಾರಿಗೂ ಹಾಕೋಬೋದು, ಡ್ರೆಸ್ಸಸ್ ಈವನ್ ವೆಸ್ಟರ್ನ್ ವೇರ್ಗೂ ಈ ಥರದ್ದು ಹಾಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಮತ್ತೆ ಸ್ಟಡ್ ಕೊಟ್ಟಿದ್ದಾರೆ, ಅಂದರೆ ಗಣೇಶ ಸ್ಟಡ್. ಇದು ಆ್ಯಕ್ಚುಲಿ 350 ರುಪೀಸೋ 400 ಕೊಟ್ಟೆ. ನಿಮ್ಗೆ ಇದು ಬೇರೆ ಬೇರೆ ಕಲರ್ನಲ್ಲೂ ಸಿಗುತ್ತೆ. ಆಮೇಲೆ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಎಲ್ಲ ಡೀಟೇಲ್ಸ್ನು ಹಾಕಿರ್ತೀನಿ. ಇವೆರಡು ತೊಗೊಂಡು ಬಂದೆ. ಸೊ ನಿಮ್ಗಳಿಗೆ ಇದು ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ ಅಂತ ನನಗೂ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಆ್ಯಂಡ್ subscribe ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಡೆಫಿನೆಟ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.